Dear friends, uh, today twenty-ninth October twenty twenty-five, Wednesday. This is the view of uh, Nammane Thota, Aluru Taluku, Padle Hobli, Hassan district. In this block, we have planted various types of fruit plants. Between two coconut trees, there is a gap of about thirty feet. In that we made two parallel lines between the two coconut trees. And these two lines at distance of twelve feet, we have planted uh, various uh, fruit plants: mango, sapota, Indian rose, gooseberry, water apple, Lakshman Phala, Coorg orange, et cetera, et cetera. There are about eight to ten types of uh, species of fruit plants being planted in this block. We also planted young coconut plants between two old coconut trees as a uh, secondary option. So the planting is completed today. We have done good amount of planting in the last six days. So hope so in these favorable conditions will prevail and our, this, our plants will establish. Thank you very much. ಮಿತ್ರರೇ, ಹಾಸನ ಜಿಲ್ಲೆ ಆಲೂರು ತಾಲೂಕು ಪಾಳ್ಯ ಹೋಬಳಿ ಇರ್ತಕ್ಕಂಥ ನಮ್ಮನೆ ತೋಟದಲ್ಲಿ ನಾವು ಇವತ್ತಿದ್ದೀವಿ. ಇಪ್ಪತ್ತೊಂಬತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಬುಧವಾರ. ನೀವಿಲ್ಲಿ ಗಮನಿಸ್ಬೋದು, ನಾನಿವಾಗ ಎರಡು ತೆಂಗಿನ ಮರದ ಮಧ್ಯೆ ಇರ್ತಕ್ಕಂಥ ಮೂವತ್ತಡಿ ಅಂತರದಲ್ಲಿ ಎರಡು ಸಾಲುಗಳನ್ನು ಹನ್ನೆರಡು ಹನ್ನೆರಡು ಅಡಿ ಗಿಡದಿಂದ ಗಿಡಕ್ಕೆ ಜಿಗ್ಜ್ಯಾಕ್ ಆಗಿ ತ್ರಿಕೋನಾಕಾರವಾಗಿ ಮಾಡಿ ಅಲ್ಲಿ ಹಣ್ಣಿನ ಗಿಡಗಳನ್ನು ಹಾಕಿದ್ದೀವಿ. ಮಾವು, ಸಪೋಟ, ವಾಟರ್ ಆ್ಯಪಲ್ಲು, ಲಕ್ಷ್ಮಣ ಫಲ ಮತ್ತು ಕೊಡಗಿನ ಕಿತ್ತಲೆ ಇತ್ಯಾದಿ ಒಂದು ಐದು ಐದರಿಂದ ಆರು ಥರದ ಹಣ್ಣಿನ ಗಿಡಗಳನ್ನು ಇಲ್ಲಿ ಎರಡು ಸಾಲಲ್ಲಿ ಹಾಕಿದೆ. ಮತ್ತು ಹಣ್ಣಿನ ಗಿಡಕ್ಕೆ ಉದಾಹರಣೆಗೆ ಕೊಡಗಿನ ಕಿತ್ತಲೆ, ಇದಕ್ಕೆ ಕಂಪ್ಯಾನಿಯನ್ ಪ್ಲಾಂಟ್ ಸಂಗಾತಿ ಸಸ್ಯವಾಗಿ ಪಶ್ಚಿಮಕ್ಕೆ ಗ್ಲಿರಿಸೈಡಿಯಾ, ಪೂರ್ವಕ್ಕೆ ಅಗಸೆ ಸಹ ಹಾಕಿದೆ. ಇದು ನೀವು ಗಮನಿಸ್ಬೋದು. ಮತ್ತು ನಮ್ಮ ತೆಂಗಿನ ಮರ ಸ್ವಲ್ಪ ನಲವತ್ತೈದು ನಲವತ್ತು ವರ್ಷ ಆಗಿರೋದ್ರಿಂದ ಮಧ್ಯದಲ್ಲಿ ಇವಾಗ ಎರಡು ತೆಂಗಿನ ಮರದ ಮಧ್ಯೆ ಇನ್ನೊಂದು ಪುಟಾಣಿ ತೆಂಗಿನ ಗಿಡವನ್ನು ಈಗ ಈ ವರ್ಷದಿಂದ ಹಾಗೆ ಜೋಡಿಸಿದ್ದೀವಿ. ಇದು ನಮಗೆ ಎರಡನೇ ಹಂತದಲ್ಲಿ ತೆಂಗು ಇಲ್ಲಿ ಡೆವಲಪ್ ಆಗ್ತಾ ಬರುತ್ತೆ. ಸಾಕಷ್ಟು ಗಿಡದ ಗಿಡದ ನಾಟಿ ಕಾರ್ಯಕ್ರಮ ಈ ಕಳೆದ ಒಂದು ವಾರದಿಂದ ಇಲ್ಲಿ ನಡೆದಿದೆ. ಅಡಿಕೆ, ತೆಂಗು, ಕಾಫಿ, ಏಲಕ್ಕಿ ಇವೆಲ್ಲವನ್ನು ತೆಂಗಿನ ಮರದ ಮಧ್ಯದಲ್ಲಿ ಹಾಕಿದ್ದೀವಿ. ನೋಡಬೇಕು ಈ ಒಂದು ಸೂಕ್ಷ್ಮ ವಾತಾವರಣ ಇಲ್ಲಿ ಏನಿದೆ ಇವತ್ತು, ಮಾನ್ಸೂನು, ಸೈಕ್ಲೋನ್ ಎಫೆಕ್ಟ್ ಎಲ್ಲ ಇದ್ದಿದ್ದರಿಂದ ಚೆನ್ನಾಗಿ ಬರ್ತಾ ಇದೆ. ಸಾಯಿಲ್ ಮಾಯಿಶ್ಚರ್ ಚೆನ್ನಾಗಿದೆ. ನೋಡೋಣ ಏನಾಗುತ್ತೆ. ಮುಂದಿನ ಸತಿ ಬಂದಾಗ ಇದರ ಪ್ರೋಗ್ರೆಸ್ನ ಅಪ್ಡೇಟ್ ಮಾಡ್ತೀನಿ. ಧನ್ಯವಾದಗಳು, ನಮಸ್ಕಾರ.